ದಿನಾಂಕ ಇಪ್ಪತ್ತೇಳು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಶ್ರೀ ಅಲ್ಲಮಪ್ರಭು ದೇವರ ಜಾತ್ರೆಯ ನಿಮಿತ್ತವಾಗಿ ಒಂದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಹತ್ತು ದಿನಗಳ ಕಾಲ ಗಾಂಧಿ ಕ್ರೀಡಾಂಗಣದಲ್ಲಿ ಗುಡಾರ ಅಂಗಡಿಗಳು ಮತ್ತು ಜೆಕ್ ಉತ್ಪಾದನೆಗಳ ಹಾಕಲು ಬಹಿರಂಗ ನಿಲಾವು ನಡೆಯಿತು. ಈ ಬಹಿರಂಗ ನಿಲಾವು ಪುರಸಭೆಯ ಸಭಾಂಗಣದಲ್ಲಿ ನಡೆಯಿತು. ಈ ಸಭೆಯಲ್ಲಿ ಪುರಸಭೆಯ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರು ಮತ್ತು ಪುರಸಭೆಯ ಸದಸ್ಯರು ಹಾಜರಿದ್ದರು ಹಾಗೂ ಪುರಸಭೆಯ ಮುಖ್ಯಾಧಿಕಾರಿಯಾದ ಆನಂದ ಕೆಸರುಕೊಪ್ಪ ಮತ್ತು ಕಂದಾಯ ಅಧಿಕಾರಿಯಾದ ಎಫ್ ಬಿ ಗಿಡ್ಡ ಅವರು ಹಾಗೂ ಪುರಸಭೆಯ ಸಿಬ್ಬಂದಿ ವರ್ಗದವರು ಹಾಜರಿದ್ದರು. ಈ ಬಹಿರಂಗ ನಿಲಾವಿನಲ್ಲಿ ಭಾಗವಹಿಸಿದವರ ಪೈಕಿ ತಾಹಿರ್ ಎ ಅಪ್ತಾಗೇರಿ, ಶಾನೂರ್ ಕೊನ್ನೂರ್, ಹನುಮಂತ ನಿಡೋಣಿ, ಇಸಾಕ್ ಮೋಮಿನ್ ಈ ನಾಲ್ಕು ಜನರ ನಡುವೆ ತೀವ್ರ ಪೈಪೋಟಿ ಏರ್ಪಟ್ಟಿತ್ತು. ಈ ನಾಲ್ಕು ಜನರ ಬಹಿರಂಗ ನಿಲಾವಿನಲ್ಲಿ ಭಾಗವಹಿಸಿದ್ರು. ಈ ನಿಲಾವಿನಲ್ಲಿ ಐದು ಲಕ್ಷದಿಂದ ಪ್ರಾರಂಭವಾದ ಮೊತ್ತವು ಕೊನೆಯದಾಗಿ ತಾಹಿರ್ ಅಪ್ತಾಗೇರಿ, ಶಾನೂರ್ ಕೊನ್ನೂರ್, ಹನುಮಂತ ನಿಡೋಣಿ ಮತ್ತು ಇಸಾಕ್ ಮೋಮಿನ್ ಇವರ ನಾಲ್ಕು ಜನರ ನಡುವೆ ನಿಲಾವು ಮಾತ್ರ ಬೆಳೆಯಿತು. ಕೊನೆಗೆ ತಾಹಿರ್ ಅಪ್ತಾಗೇರಿ ಅವರು ಒಂದು ಲಕ್ಷ ನಲವತ್ತು ಸಾವಿರದ ಒಂದು ಸಾವಿರವರೆಗೂ ಬೇಡಿದರು. ಈ ನಂತರ ಮೊತ್ತಕ್ಕಿಂತ ಈ ಮೊತ್ತವನ್ನು ಏರಿಸಿ ಶಾನೂರ್ ಕೊಣ್ಣೂರವರು ಹದಿನಾಲ್ಕು ಲಕ್ಷ ಒಂದು ಸಾವಿರದ ಐದುನೂರು ರೂಪಾಯಿಗಳಿಗೆ ರಿಟೇಕ್ ಹದಿನಾಲ್ಕು ಲಕ್ಷ ಹತ್ತು ಸಾವಿರ ರೂಪಾಯಿವರೆಗೂ ಬೇಡಿದರು. ನಂತರ ಮೊತ್ತಕ್ಕಿಂತ ಈ ಮೊತ್ತವನ್ನ ಏರಿಸಿ ಶಾನೂರ್ ಕೊಣ್ಣೂರವರು ಹದಿನಾಲ್ಕು ಲಕ್ಷದ ಒಂದ್ ಸಾವಿರದ ಐದುನೂರು ರೂಪಾಯಿಗಳಿಗೆ ಬೇಡಿಕೆ ಇಟ್ಟು ಬಹಿರಂಗ ನಿಲಾವನ್ನ ತನ್ನ ಮಡಿಲಿಗೆ ಹಾಕಿಕೊಂಡರು.